ಬಾಲವೃಂದ ಪುಟಾಣಿ ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ನಮ್ಮ ಬಾಲವೃಂದದಲ್ಲಿ ಬಾಲ ಪ್ರತಿಭೆ ಸೃಷ್ಟಿ ಆಚಾರ್ಯ ಅವಳೊಂದಿಗೆ ಸಂದರ್ಶನ.
ಪುಟಾಣಿ ಕೇಳುಗರಿಗೆಲ್ಲ ಪ್ರೀತಿಯ ನಮಸ್ಕಾರ. ಇವತ್ತು ನನ್ನೊಂದಿಗೆ ಒಬ್ಬಳು ಪುಟಾಣಿ ಇದ್ದಾಳೆ. ಇವಳು ಗುಂಡ್ಮಿಯಿಂದ ಬಂದಿದ್ದಾಳೆ. ಇವಳ ಹೆಸರು ಸೃಷ್ಟಿ ಜೆ ಆಚಾರ್ಯ. ಇವಳು Saint Anthony English medium school Sasthana ಇಲ್ಲಿ ಐದನೇ ತರಗತಿಯಲ್ಲಿ ಕಲಿತಾ ಇದ್ದಾಳೆ. ಇವಳು ನೃತ್ಯ, ಹಾಡು, ಯಕ್ಷಗಾನ, ಕ್ರೀಡೆ ಹೀಗೆ ಹಲವಾರು ಚಟುವಟಿಕೆಗಳಲ್ಲಿ ಭಾಗವಹಿಸಿ ತುಂಬ ಬಹುಮಾನಗಳನ್ನು ತನ್ನದಾಗಿಸಿಕೊಂಡಿದ್ದಾಳೆ. ಪಟಪಟ ಅಂತ ಮಾತಾಡ್ತಾಳೆ. ಅವಳ ಮಾತನ್ನು ಕೇಳೋದೇ ಒಂದು ಖುಷಿ. ಸರಿ ಪುಟಾಣಿಗಳೇ, ಈಗ ನಮ್ಮ ಸೃಷ್ಟಿ ಆಚಾರ್ಯಳನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಸೃಷ್ಟಿ.
ನಮಸ್ತೆ ಮೇಡಮ್.
ನೀನೀಗ ಗುಂಡ್ಮಿಯಿಂದ ಬಂದಿದ್ದೀಯಾ ಅಲ್ವಾ?
How ಹೌದು ಹೌದು, ತುಂಬ ದೂರ.
ಗುಂಡ್ಮಿ ತುಂಬ ದೂರ ಅಲ್ಲ ಮಂಗಳೂರಿಂದ? ಹಾಂ, ಬರುವಾಗ ಏನೆಲ್ಲ ಆಲೋಚನೆ ಬಂತು ನಿನಗೆ ತಲೆಯಲ್ಲಿ, ಹೇಳು ನೋಡುವ.
ನನಗೆ ಏನು ಆಲೋಚನೆ ಬರಲಿಲ್ಲ.
ಹಾಂ,
ಸುಲಭ ಇರುತ್ತಲ್ಲ, ನಮಗೆ ಗೊತ್ತಿರೋದೇ ಎಲ್ಲ ನೀವು ಕೇಳ್ತೀರಾ ಅಂತ ನಂಗೆ ಗೊತ್ತುಂಟು.
<laughs>
ಅದಕ್ಕೆ ಏನು ಆಲೋಚನೆ ಬರಲಿಲ್ಲ ನನಗೆ.
ಬರಲಿಲ್ಲ.
ಹ್ಞೂ
ಮಂಗಳೂರಿಗೆ ಮೊದಲನೇ ಸಲ ಬರ್ತಿದ್ಯಾ ಹೇಗೆ?
ಹೌದು, ಮೊದಲನೇ ಸತಿ.
ಇಷ್ಟರವರೆಗೆ ಬರಲಿಲ್ವಾ ನೀನು? ಮಂಗಳೂರು ನೋಡಲೇ ಇಲ್ವಾ?
ಹ್ಞೂ ಹ್ಞೂ ಇಲ್ಲ.
ಹ್ಮ್. ಮತ್ತೆ ನಿನ್ನ ನೃತ್ಯದ ಬಗ್ಗೆ ಮಾತಾಡೋಣ. ಎಷ್ಟು ವರ್ಷದಿಂದ ಕಲಿತಾ ಇದ್ದೀಯಾ?
ನೃತ್ಯ ನಾನು ಡ್ಯಾನ್ಸ್ ಕ್ಲಾಸಿಗೆಲ್ಲ ಹೋಗಲಿಲ್ಲ, ಹಾಗೆ ನಾನು ಪ್ರಾಕ್ಟೀಸ್ ಮಾಡ್ತಿದ್ದೀನಿ.
ಹ್ಮ್ ಹ್ಮ್
ನಾನು ಒಂದು ಮೂರು ವರ್ಷದಿಂದ ಡ ನೃತ್ಯ ಪ್ರಾಕ್ಟೀಸ್ ಮಾಡ್ತಿದ್ದೀನಿ ಮನೆಯಲ್ಲೇ.
ಮನೆಯಲ್ಲೇ?
ಹಾಂ, ಇಲ್ಲ, ಕ್ಲಾಸಿಗೆ ಹೋಗ್ತಾ ಇಲ್ಲ.
ಎಲ್ಲಿ ಕ್ಲಾಸಿಗೆ ಹೋಗ್ತಾ ಇಲ್ಲ? ಕ್ಲಾಸಿಗೆ ಹೋಗ್ಬೇಕಂತ ಆಗ್ಲಿಲ್ವಾ ನಿನಗೆ?
ಹಾಂ, ಹೋಗ್ಬೇಕಿನ್ಮೇಲೆ.
ಹಾಂ, ಇನ್ನು ಹೀಗೆ ಪ್ರದರ್ಶನ ಎಲ್ಲ ಕೊಟ್ಟಿದ್ಯಾ?
ಹ್ಞೂ ಹೌದು, ತುಂಬ ಸಹ ಕೊಟ್ಟಿದ್ದೆ ನಾನು.
ಯಾವುದು ಮೊದಲನೇ ಪ್ರದರ್ಶನ ನಿಂದು?
ನಮ್ಮದು ಚೇಂಪಿ ಅಂತ, ಅಲ್ಲಿ ವಿಶ್ವಕರ್ಮ ಕ್ಲ ಕಲಾವಂದ ಇತ್ತು, ಅಲ್ಲಿ ಇದೆ ನಮ್ಮದೇ ಅದು.
ಹಾಂ ಹಾಂ ಹ್ಞೂ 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 ಹ್ಞೂ
ಅಲ್ಲಿ ನಾನು ಕೊಟ್ಟಿದ್ದೆ. ಅಲ್ಲಿ ಡ್ಯಾನ್ಸು ಪ್ರತಿ ವರ್ಷ ಇರುತ್ತದೆ, ಅಲ್ಲಿ ಕೊಟ್ಟಿದ್ದೆ ನಾನು.
ಹ್ಞೂ ನೀನೇ ಪ್ರಾಕ್ಟೀಸ್ ಮಾಡಿದ್ದು, ನೀನೇ ಸ್ಟೆಪ್ಸ್ ಹಾಕಿದ್ದು, ಯಾರೂ ನಿನಗೆ ಹೇಳಿಕೊಡ್ಲಿಲ್ಲ?
ಹಾಂ, ನಾನೇ ಪ್ರಾಕ್ಟೀಸ್. ಹಾಂ, ಇಲ್ಲ, ಹ್ಞೂ ಸ್ವಲ್ಪ ಮೊಬೈಲಲ್ಲಿ ಕಂಡ್ಕೊಂಡು ನಾನು ಹೇಳಿದೆ.
ಹ್ಞೂ, ನೋಡಿದೆ. ಮತ್ತು ನಿನಗೆ ಇದರಲ್ಲಿ ಹಾಡಲ್ಲಿ ಸಹ ತುಂಬ ಆಸಕ್ತಿ, ಬಹುಮಾನಗಳನ್ನು ಸಹ ಪಡ್ಕೊಂಡಿದ್ದೀಯ.
ಹೌದು.
ಯಾವಾಗ ಆಸಕ್ತಿ ಬಂದದ್ದು ನಿನಗೆ ಸಂಗೀತದಲ್ಲಿ? ಮೊದಲು ಡ್ಯಾನ್ಸಲ್ಲಿತ್ತ, ಸಂಗೀತದಲ್ಲಿತ್ತ, ಹೇಗೆ?
ಸಂಗೀತದಲ್ಲಿ ನನಗೆ ಎರಡರಲ್ಲೂ ಇದ್ದಿತ್ತು.
ಹ್ಞೂ,
ನನಗೆ ತುಂಬ ಪ್ರೈಸ್ ಅಲ್ಲೇ ಸಿಕ್ಕಿತ್ತು ಚೇಂಪಿಯಲ್ಲಿ.
ಯಾವುದು ಸಂಗೀತಕ್ಕೆಯಾ?
ಹಾಂ, ಸಂಗೀತಕ್ಕೆ.
ಹಾಂ ಹಾಂ ಹಾಂ
ಈ ವರ್ಷ ನನಗೆ ಭಾವಗೀತೆಗೆ ದ್ವಿತೀಯ ಸಿಕ್ಕಿದೆ.
ಹಾಂ.
ಹೋದ ವರ್ಷ ನನಗೆ ಭಕ್ತಿಗೀತೆಗೆ ಪ್ರಥಮ, ಭಾವಗೀತೆಗೆ ಪ್ರಥಮ ಸಿಕ್ಕಿತ್ತು.
ಓಹೋ, ಯಾವುದು ಹಾಡು ಹಾಡಿದ್ದು ನೀನು?
ಪಾತರಗಿತ್ತಿ ಪಕ್ಕ ಮತ್ತು ಹಟ್ಟಿ ಅಂಗಡಿಯ ವಾಸ.
ಹಾಂ, ಯಾರು ಹೇಳ್ಕೊಟ್ಟದ್ದು ಆ ಪದ್ಯ?
ನನ್ನ ದೊಡ್ಡಪ್ಪ ಸುರೇಶ್ ಆಚಾರ್ ಗುಂಡ್ಮಿ ಅಂತ.
ಓ, ಅವ್ರು ಹೇಳ್ಕೊಟ್ಟದ್ದಾ?
ಹಾಂ, ಹೌದು.
ಅವ್ರು ಹಾಡ್ತಾರಾ?
ಹಾಂ, ಅವರು ಮೊದಲು ಇಲ್ಲಿ ಆಕಾಶವಾಣಿಯಲ್ಲಿ ಬಂದಿದ್ದರು.
ಓಹೋ ಹೋ, ಹ್ಞೂ,
ಹಾಂ, ಅವರಿಗೆ ಇಲ್ಲಿ ತುಂಬ ಹಾಡೆಲ್ಲ ಹೇಳಿದ್ರು ಅವರು.
ಹೌದಾ?
ಹಾಂ
ಓ, ಹಾಗೆ ನಿನಗೇನಾದರೂ ಬೇಕಿದ್ರೆ ಅವ್ರ ಹತ್ರ ಹೋಗಿ ಕೇಳ್ತೀಯ.
ಹಾಂ, ಅವ್ರ ಹತ್ರನೇ ಕೇಳ್ತೀನಿ.
ಅಪ್ಪ ಅಮ್ಮ ಹಾಡಲ್ವಾ?
ಅಪ್ಪ ಅಮ್ಮ ಹಾಂ ಅಂದರೆ ಎಲ್ಲಿ ಹೋಗಲ್ಲ, ನನ್ನ ಅಪ್ಪ ಹೇಳ್ತಾರೆ.
ಹ್ಞೂ ಹ್ಞೂ
ಆದರೆ ಪ್ರೈಸ್ ಸಿಕ್ಕಿದೆ ನನ್ನ ದೊಡ್ಡಪ್ಪ ಮತ್ತು ನನ್ನ ಪಪ್ಪಂಗೆ ಅಂತ್ಯಾಕ್ಷರಿಯಲ್ಲಿ ಸಿಕ್ಕಿದೆ.
ಹ್ಞೂ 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 ಈಗ ನೀನು ಯಾವ ರೀತಿ ಹಾಡುಗಳನ್ನೆಲ್ಲ ಹಾಡ್ತೀಯಾ?
ಹಾಂ, ಭಾವಗೀತೆ, ಭಕ್ತಿಗೀತೆ, ನಮ್ಮ ಪಾಠದಲ್ಲಿರುವ ಹಾಡುಗಳು ಆ ಥರದ್ದೆಲ್ಲ ಹೇಳ್ತೀನಿ.
ಹ್ಞೂ, ಎಲ್ಲ ಹೇಳ್ತೀಯಾ?
ಹಾಂ
ಈಗ ನೀನು ಒಂದು ಸ್ಪರ್ಧೆಗೆ ಹೋಗುವಾಗ ಇದೇ ಹಾಡು ಹಾಡಬೇಕಂತೇಳಿ ಯಾರು ಡಿಸೈಡ್ ಮಾಡಿದ್ದು, ನೀನಾ ಅಲ್ಲ ನಿನ್ನ ದೊಡ್ಡಪ್ಪವ?
ಹಾಂ, ನನ್ನ ದೊಡ್ಡಪ್ಪ, ಅಮ್ಮ ಎಲ್ಲರೂ ನನಗೆ ತುಂಬ ಆಸಕ್ತಿ ತೋರಿಸ್ತಾರೆ ಅದರಲ್ಲಿ.
ಹಾಂ ಹಾಂ, ಹಾಡು ಇದು ಹಾಡು ಹಾಡು ಹಾಂ, ಸಲಹೆ ಎಲ್ಲ ಕೊಡ್ತಾರೆ ನಿನಗೆ ಅಲ್ವಾ?
ಹಾಂ ಹಾಂ, ಹೌದು. ಹಾಂ, ಹೌದು. ಹಾಂ,
ನೀನು ಯಾರ ಜಾಸ್ತಿ ಹಾಡುಗಳನ್ನು ಕೇಳ್ತೀಯ?
ನಾನು ಎಲ್ಲರ ಹಾಡುಗಳು ಕೇಳ್ತೀನಿ.
ಹ್ಞೂ, ಹಾಡು ಹೇಳಿದರೆ ಖುಷಿ.
ಹಾಂ
ಹ್ಞೂ ಹ್ಞೂ ಎಲ್ಲರ ಹಾಡನ್ನು ಕೇಳ್ತೀಯ.
ಹಾಂ, ಹೌದು.
ಸರಿ, ಹಾಗಾದರೆ ಈಗ ಒಂದು ಹಾಡು ಬಗ್ಗೆ ಮಾತಾಡ್ತಿದ್ದೆ, ಒಂದು ಹಾಡು ಕೇಳಬೇಕಂತ ಆಗ್ತಾ ಇದೆ, ಹಾಡ್ತೀಯಾ?
ಹಾಂ ಹಾಂ, ಸರಿ.
ಹ್ಞೂ, ಸರಿ ಹಾಡು.
ಒಂದು ನಮ್ಮ ಪಾಠ ಪುಸ್ತಕದಲ್ಲಿರುವ ಹಾಡನ್ನು ಹೇಳ್ಬಹುದಾ?
ಸರಿ ಸರಿ ಹೇಳು.
ಹಬ್ಬ ಬಂತು ಹಬ್ಬ ಬಂತು ಹಬ್ಬ ಬಂತು ಹಬ್ಬ, ಅಂತೂ ಇಂತೂ ತಂದೆ ತಂತು ಕಂತೆ ಕಂತೆ ಕಬ್ಬ, ಗರಿಮುರಿ ಜರತಾರಿ ಲಂಗ ಹಾಕಿಕೊಂಡು, ಗಿಲಿ ಗಿಲಿ ಕಲಗೆಜೆ ದನಿ ಮಾಡಿಕೊಂಡು, ಎಳ್ಳು ಬೆಲ್ಲ ಸಕ್ಕರೆ ಅಚ್ಚು ಬಾಳೆಹಣ್ಣು ಬೆಲ್ಲ, ಬೀರೋಕಂತ ಹೊರಟಿದ್ದಾಳೆ ತಂಗಿ ಕೇರಿಗೆಲ್ಲ, ಹೊರಟಿದ್ದಾಳೆ ಪುಟಾಣಿ ತಂಗಿ ತನ್ನ ಗೆಳತಿ ಜೋಡಿ, ರಂಗೇನಹಳ್ಳಿ ರಂಗಿನ ಗೊಂಬಿ ಕಣ್ಣ ತುಂಬ ನೋಡಿ, ಕೊಂಬನು ಹೆರೆದು ಬಣ್ಣವ ಬಳಿದು ಎತ್ತು ಹಸು ಕರುವನ್ನು, ಕಿಚ್ಚನು ಆಯಿಸಿಕೊಡುವರು ಅಪ್ಪ ಅಕ್ಕಿ ಬೆಲ್ಲ ಹಣ್ಣು, ಮಕ್ಕಳನ್ನೆಲ್ಲ ಹಸೆಯಲ್ಲಿ ಕೂರಿಸಿ ಎಳ್ಳು ಎಲಚಿ ಅಚ್ಚು, ಸುರಿಯುವಾಗ ಅಮ್ಮ ಅಜ್ಜಿ ಮಕ್ಕಳಿಗಚ್ಚು ಮೆಚ್ಚು, ಮಕ್ಕಳಿಗಚ್ಚು ಮೆಚ್ಚು. ಧನ್ಯವಾದಗಳು.
ಹ್ಮ್, ಎಲ್ಲೆಲ್ಲ ಹಾಡಿದ್ದೆ ಈ ಹಾಡು?
ನಾ ಈ ಹಾಡು ಅಲ್ಲಿ ನಮ್ಮದು ಅಮ್ಮ ಮೊದಲು ಹೋಗ್ತಿದ್ಲು ಆ ಸ್ಕೂಲಿಗೆ.
ಹಾಂ
ಅವರು ಮಾಸ್ಟ್ರು ಮನೇಲಿ ಒಂದು ಪ್ರೋಗ್ರಾಮ್ ಇದ್ದಿತ್ತು, ಅಲ್ಲಿ ಹೇಳಿದ್ದೆ.
ಹಾಂ ಹಾಂ, ಏನು ಹೇಳಿದರು ಈ ಹಾಡು ಕೇಳಿ?
ಅಲ್ಲಿ ಹೇಳಿದ್ದು ತುಂಬ ಚೆನ್ನಾಗಿ ಹಾಡ್ತೀಯ, ಇನ್ನೊಂದು ಸತಿ ಬಂದಾಗ ನನಗೆ ಇನ್ನೊಂದು ಹಾಡು ಹೇಳಬೇಕು ಅಂತ ಹೇಳಿ.
ಹಾಂ ಸರಿ, ಅದೇ ಇದನ್ನು ನಾನು ಸಹ ಹೇಳ್ತೇನೆ. ಮತ್ತೆ ಇನ್ನೊಂದು ಹಾಡು ಹಾಡಬೇಕಾಯ್ತಾ?
ಹಾಂ ಹಾಂ ಸರಿ.
ಹ್ಞೂ. ಮತ್ತು ಖಾಸಗಿ ಚಾನೆಲ್ಗಳಲ್ಲಿ ಸಹ ಭಾಗವಹಿಸಿ ಬಹುಮಾನಗಳನ್ನು ಗೆದ್ದಿದೀಯ, ಅದರ ಬಗ್ಗೆ ಹೇಳು.
ಹೌದು ಹೌದು.
ಎಲ್ಲಿ ನಡೀತು ಇದು ಸ್ಪರ್ಧೆ ಎಲ್ಲ?
ನಾನು ಹಾಂ ನಾನು ಒಂದೂವರೆ ವರ್ಷ ಇರುವಾಗ ಮುಕ್ತ ಚಾನಲ್ ಎನ್ನುವ ಒಂದು ಚಾನಲಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ.
ಹಾಂ
ಅಲ್ಲಿ ಡ್ಯಾನ್ಸಿಗೆ ಪಾರ್ಟಿಸಿಪೇಟ್ ಮಾಡಿದ್ದೆ.
ಹ್ಞೂ
ಅಲ್ಲಿ ನಾನು ಚಿಕ್ಕದಿರುವಾಗ ಮಾಡಿದ್ದು, ನಾನು ಗೆದ್ದೆ.
ಹ್ಞೂ ಹಾಂ.
ಅಲ್ಲಿರುವ ಮುಖ್ಯಸ್ಥರಲ್ಲಿ ಹೋಗಿ ನಾನು ಮೆಡಲನ್ನು ಪಡೆದೆ. ಅವ್ರು ಹೇ ಹಾಂ ಅವ್ರು ಹೌದು, ಅವ್ರು ಆವಾಗ ಹೇಳ್ತಿದ್ರು, ಇದ್ಯಾವ ಗೊಂಬೆ, ನಡೆದಾಡುವ ಗೊಂಬೆ ಅಂತ ಹೇಳ್ತಿದ್ರು.
ಆಗ ನಿನಗೆ ಒಂದೂವರೆ ವರ್ಷ, ತುಂಬ ಸಣ್ಣ ನೀನಾಗ. ಹಾಂ <laughs>
ಅಷ್ಟೊತ್ತಿಗೆ ನಾನು ಚಿಕ್ಕವಳ, ಅಷ್ಟೊತ್ತಿಗೆ ಅವ್ರು ಆ ಥರ ಹೇಳ್ತಿದ್ಲು.
ಹಾಂ, ನಿನಗೆ ಈಗ ಅದು ನೆನಪಿರ್ಲಿಕ್ಕಿಲ್ಲ, ನಿನ್ನ ಅಮ್ಮ ಮಿನಿ ಹೇಳಿರ್ಬೋದಲ್ಲ.
ಹಾಂ ಹೇಳಿದ್ದು. ಹಾಂ,
ಎಷ್ಟು ಜನ ಪಾರ್ಟಿಸಿಪೆಂಟ್ಸ್ ಇದ್ರಂತೆ ಆ ಟೈಮಲ್ಲಿ?
ಪಾರ್ಟಿಸಿಪೆಂಟ್ ಒನ್ ಟ್ವೆಂಟಿ ಜನ ಇದ್ದಿದ್ರು.
ಟ್ವೆಂಟಿ ಜನದಲ್ಲಿ ನಿನಗೆ ಸಿಕ್ಕಿದ್ದು.
ಹಾಂ ಹಾಂ
ಹಾಂ, ಅದೀಗ ಇದೆಯಾ ಆ ಪ್ರೈಸ್, ಸಿಕ್ಕಿದ ಬಹುಮಾನ?
ಪ್ರೈಸ್ ಇದೆ ನಮ್ಮದು. ನನ್ನ ಪ್ರೈಸ್ ಸಿಕ್ಕಿದ್ದೆಲ್ಲ ನಂದೇ ಒಂದು ಗೋಡ್ರೇಜ್ ಅಂತ ಇದೆ, ಅದರೊಳಗೆಲ್ಲ ಇದೆ.
ಓಹೋ, ಎಲ್ಲ ಜಾಗ್ರತೆಯಾಗಿ ಇಟ್ಟಿದ್ಯಾ.
ಹಾಂ, ಜಾಗೃತಿಯಾಗಿ ಇಟ್ಟಿದ್ದೆ.
ನೆನಪಾಗುವಾಗ ಎಲ್ಲ ತೆಗ್ದೊಮ್ಮೆ ನೋಡ್ಲಿಕ್ಕುಂಟಾ?
ಹಾಂ, ನೋಡುದು. ಹಾಂ ಹೌದು.
ಹಾಗೆಲ್ಲ ಒಮ್ಮೆ ನೆನಪರ್ತದಲ್ಲೆಲ್ಲ, ಇದು ಅಲ್ಲಿ ಸಿಕ್ಕಿದ್ದು, ಇದು ಇಲ್ಲಿ ಸಿಕ್ಕಿದಂತೇಳಿ.
ಹಾಂ ಹೌದು.
ಮತ್ತೆ ಜಡ್ಜಸ್ ಏನು ಹೇಳಿದ್ರು?
ಜಡ್ಜಸ್ಸು ನೀನೊಂದು ಪುಟಾಣಿ ಹುಡುಗಿಯಲ್ಲ, ಹೇಗೆ ಡ್ಯಾನ್ಸ್ ಕಲಿತೆ ಅಂತ ಹೇಳಿದ್ದು.
ಹಾಂ
ನಾನು ಆವಾಗ ನಂದೊಬ್ಳು ಅಕ್ಕ ಇದ್ದಿದ್ಲು, ಅವಳು ನಂಗೆ ಹೇಳಿಕೊಡ್ತಿದ್ಲು.
ಹಾಂ
ಅವಳು ಹೇಳಿಕೊಟ್ಟಾಗೆ ನಾ ಕಲಿತಿದ್ದೆ. ಅದು ಸಾಂಗ್ ಉಮಾರ್ ಲಕಲೆ ಗಲ್ತಿ ಸ ಮಿಸ್ಟೇಕ್ ಅಂತ.
ಹ್ಞೂ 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 ಹ್ಞೂ. ಓಹೋ, ಹಿಂದಿ ಸಾಂಗ್.
ಹಾಂ ಹೌದು, ಅದರಲ್ಲಿ.
ಹ್ಞೂ, ಹಾಗೆ. ಹ್ಞೂ, ನೀನು ಈಗ ಸಹ ನೀನೇ ಕಲಿಯೋದಲ್ವಾ?
ಹಾಂ, ಈಗ ನಾನೇ ಕಲಿಯೋದು.
ಆಗ ಸಹ ನೀನೇ ಕಲ್ತದ್ದು, ಈಗ ಸಹ ನೀನೇ ಕಲಿಯೋದು ಅಲ್ವಾ?
ಹಾಂ ಹಾಂ
ಹಾಗೆ ಅಂತೂ ಜಡ್ಜಸ್ ತುಂಬ ಇದೇನು ಹೇಳ್ತಾರೆ, ಖುಷಿ ಆಯಿತು ಜಡ್ಜಸ್ಸಿಗೆ.
ಹಾಂ, ಜಡ್ಜಸ್ಸಿಗೆ ತುಂಬ ಖುಷಿ ಆಯಿತು.
ಹ್ಞೂ. ಮತ್ತೆ ಯಾವುದ್ರಲ್ಲೆಲ್ಲ ಬಹುಮಾನ ಸಿಕ್ಕಿದೆ ನಿನಗೆ?
ನನಗೆ ಕ್ರೀಡಾಕೂಟಗಳು, ಶಾಲೆ ವಿಭಾಗದಲ್ಲಿ ರನ್ನಿಂಗ್ ರೇಸ್, ಫ್ರಾಗ್ ರೇಸ್ ಹಾಗೆ ಮುಂತಾದಗಳು.
ಹ್ಞೂ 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 ಹ್ಞೂ
ಹಾಗೆ ಅಲ್ಲಿ ಚೇಂಪಿ ಸಂಘದಲ್ಲಿ ಭಕ್ತಿಗೀತೆ, ಭಾವಗೀತೆ, ಸಂಗೀತ ಕುರ್ಚಿ ಆ ಥರದಲ್ಲಿ.
ಹ್ಞೂ ಹ್ಞೂ. ಸಂಗೀತ ಕೊಚ್ಚಿ ಹೇಳಿದರೆ?
ಸಂಗೀತ ಕುರ್ಚಿ ಅಂದರೆ ಚೇರ್ಸ್ ಎಲ್ಲ ಇಟ್ಟಿರ್ತೀವಿ.
ಹಾಂ
ಅವರಿಗೆ ಒಬ್ರು ಇರ್ತಾರೆ, ಅವ್ರಿಗೆ ಕಾಣಿಸೋದಿಲ್ಲ, ಅವರು ಹಿಂತಿರ್ಕೊಂಡಿರ್ತಾರೆ.
ಹಾಂ
ಅವ್ರು ವಿಸಿಲು ನಾವು ಕೂತ್ಕೊಳ್ಬೇಕು, ಒಂದು ಚೇರ್ ತೆಗ್ದಿರ್ತಾರೆ.
ಹಾಂ.
ಈಗ ನಾವು ನಾಲ್ಕು ಹಾಂ ಮ್ಯೂಸಿಕಲ್ ಚೇರ್.
ಮ್ಯೂಸಿಕಲ್ ಚೇರ್ ಹೇಳೋದು.
ಹಾಂ
ಹಾಂ, ಸರಿ ಸರಿ. ಅದರಲ್ಲಿ ಸಂಗೀತ, ಅದು ಕ್ರೀಡೆಯಲ್ಲಿ ಹೇಳಿದೆ ನೀನು.
ಹಾಂ ಹಾಂ ಹೌದು.
ಸರಿ ಸರಿ. ಮತ್ತೆ?
ಮತ್ತು ತುಂಬ ಇದೆ ಈ ಥರ ಡ್ಯಾನ್ಸು, ಕೃಷ್ಣ ಸ್ಪರ್ಧೆ ಅದರಲ್ಲಿ ಎಲ್ಲ ಇದೆ.
ಹ್ಞೂ,
ಕೃಷ್ಣ ಸ್ಪರ್ಧೆ ನನಗೆ ಚಿಕ್ಕವಳಿರುವಾಗಲಿಂದ ಎಂಟು ತಿಂಗಳಿಂದ ನನಗೆ ಆರು ವರ್ಷದ ತನಕ ಇದ್ದಿತ್ತು.
ಎಂಟು ತಿಂಗಳಿಂದ.
ಪ್ರಥಮ ದ್ವಿತೀಯ ಸಿಗ್ತಾನೆ ಇದ್ದಿತ್ತು, ಒಂದು ವರ್ಷ ಸಿಕ್ಕಲಿಲ್ಲ ಅಂತ ಇರಲಿಲ್ಲ.
ಏನ್ ಮಾಡ್ತಿದ್ದೆ ಅಂತೆ ನೀನು ಹೋಗಿ?
ಅಂದರೆ ನಾನು ಅಮ್ಮ ಹೇಳಿಕೊಟ್ಟಾಗೆ ಮಾಡ್ತಿದ್ದೆ ಅಂತೆ.
ಹಾಂ,
ನನಗೀಗನೂ ಸಹ ಎಂತ ಮಾಡಿದ್ದೆ ಅಂತ ನೆನಪಿಲ್ಲ.
ನೆನಪಿಲ್ಲ. ಹಾಂ
ಅಲ್ಲಿ ಈ ಥರ ಮಡಕೆ ಇಟ್ಟಿರ್ತಾರಲ್ಲ, ಅದಕ್ಕೆಲ್ಲ ಹೊಡೆಯೋದಂತೆ, ಹೊಡೆಯೋ ಥರ ಮಾಡೋದಂತೆ, ಆ ಥರ ಎಲ್ಲ.
ಹಾಂ ಹಾಂ ಹಾಂ, ಎಲ್ಲ ಮಾಡ್ತಿದ್ದೆ. ಅಮ್ಮ ಹೇಳ್ದಾಗೆ ತಪ್ಪದೆ.
ಹಾಂ ಹಾಂ, ತಪ್ಪದೆ.
ಹಾಗಾದ್ರೆ ಪಾಪದ ಹುಡುಗಿ ನೀನಲ್ವಾ?
<laughs>
ಅಮ್ಮ ಹೇಳ್ದಾಗೆ ಕೇಳ್ತೀಯಾ?
ಹಾಂ, ಕೇಳ್ತೀನಿ.
ಹಾಂ, ಹ್ಞೂ ಹ್ಞೂ ಹ್ಞೂ.
ಆದರೆ ಕೆಲವು ಸತಿ ನಂದೇ ಹಠ ಮಾಡ್ತೀನಿ.
ಯಾಕೆ ಹಠ ಮಾಡುದು?
ಕೆಲವು ಸತಿ ನನಗೆ ಹಾಗೆ ಅನಿಸೋದು, ಯಾಕೆ ಅಮ್ಮ ಹೇಳಿದ್ದು ಕೇಳಬೇಕು ಅಂತ.
ಓಹೋ ಹೋ, ಒಮ್ಮೆ ಆದರೂ ವಿರೋಧ ಮಾಡುವ ಅಂತ.
ಆದರೆ ಕೆಲವು ಸತಿ ನಾನು <laughs> ಆದರೆ ನಾನು ತು ಜಾಸ್ತಿ ಅಮ್ಮ ಹೇಳಿದ್ದೆ ಕೇಳ್ಕೊಂಡಿರ್ಬೇಕು.
ಹ್ಞೂ, ಅಪ್ಪ ಹೇಳಿದ್ದು.
ಅಪ್ಪ ಹೇಳಿದ್ದು, ಅಪ್ಪ ನನಗೇನು ಬೈಯೋದಿಲ್ವ ಎಷ್ಟೋ ತನಕ.
<laughs> ಹಾಗಾದ್ರೆ ಅಮ್ಮ ಬೈಯುದಂತಾಯ್ತು.
ಹ್ಞೂ.
<laughs> ಮತ್ತೆ ನೀನು ತುಂಬ ಮಾತಾಡ್ತೀಯ ಅಂತ ಯಾರು ಹೇಳಲಿಲ್ವಾ ನಿನಗೆ?
ಏನು
ಮಾತಾಡ್ತೀಯ ನೀನು ಕ್ಲಾಸಲ್ಲಿ ಸಹ ತುಂಬ ಮಾತಾಡ್ತೀಯ ಹೇಗೆ?
ಕ್ಲಾಸಲ್ಲಿ ಮಾತಾಡೋದಷ್ಟು ಕಡಿಮೆ.
ಕಡಿಮೆಯಾ ನೀನು?
ಹಾಂ,
ನಾನು ಎಣಿಸಿದ್ದೀನಿ ತುಂಬ ಮಾತಾಡ್ತೀಯ ಪಟ ಪಟ ಅಂತ.
ಇಲ್ಲ, ಯಾಕಂದರೆ ನಾನೇ ಲೀಡರ್ ಅದಕ್ಕೆ.
ಇಲ್ಲ, ನನಗಾಗುತ್ತೆ ನೀನು ಮಾತಾಡ್ತೀಯ ಅಂತ. ಓ, ಹಾಗೆ ಕಂಟ್ರೋಲಲ್ಲಿ ಇಟ್ಟದ್ದಾ? ಓಕೆ, ಹಾಗೆ ಕಂಟ್ರೋಲಲ್ಲಿ ಇಟ್ಟದ್ದು ಬಾಯ್ ಅಲ್ವಾ?
ಹಾಂ. ಹ್ಞೂ.
ಹಾಗಾದರೆ ಬೇರೆಯವ್ರ ಲೀಡರ್ ಆದರೆ ನೀನು ಮಾತಾಡ್ತೀಯ <laughs> ಹೌದಲ್ಲ?
ಹೌದು. ಹಾಂ
ನೀನು ಲೀಡರ್ ಆದಿದ್ರಿಂದ ನೀನು ಮಾತು ಕಮ್ಮಿ.
ಹಾಂ.
ಹ್ಞೂ, ಮನೆಯಲ್ಲೆಲ್ಲ ಮಾತಾಡ್ತಲೇ ಇರ್ತೀಯ?
ಹ್ಞೂ, ಮನೇಲೆಲ್ಲ ಜಾಸ್ತಿ ಮಾತು ನಂದು. ಹ್ಞೂ.
ಬೋರ್ ಅಂತೂ ಆಗಲ್ಲ. ನೀನು ಸ್ಕೂಲಿಗೆ ಹೋದರೆ ಅಪ್ಪಮ್ಮನಿಗೆ ಬೋರ್ ಆಗ್ಬೋದಲ್ಲ?
ಇಲ್ಲ, ಅಪ್ಪ ಅಮ್ಮ ಅಮ್ಮ ಸ್ಕೂಲಿಗೆ ಹೋಗ್ತಾರೆ, ಟೀಚರಲ್ಲ ಹಾಗೆ.
ಓ, ಹಾಂ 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 ಹಾಂ. ಮತ್ತೆ ಯಾವುದ್ರಲ್ಲಿ ಯಕ್ಷಗಾನದಲ್ಲಿ ಸಹ ಇದ್ದೀಯಲ್ಲ?
ಹೌದು.
ಎಲ್ಲಿ ಎಲ್ಲ ಪ್ರದರ್ಶನ ಕೊಟ್ಟಿದ್ದೀಯಾ?
ಪ್ರದರ್ಶನ ನಂದು ಹಂಗಾರ್ಕಟ್ಟೆ ಯಕ್ಷಗಾನ ಕಲಾ ಕೇಂದ್ರ, ಅಲ್ಲಿ ಅಲ್ಲಿ ತುಂಬ ಸತಿ ಪ್ರದರ್ಶನ ಕೊಟ್ಟಿದ್ದೆ.
ಹಾಂ, ಯಾರು ಗುರುಗಳು ಯಾರು ಯಕ್ಷಗಾನದ್ದು?
ಸದಾನಂದ ಇತ್ತಾಳರು ಗುಂಡ್ಮಿ.
ಯಾವಾಗೆಲ್ಲ ಇರುತ್ತೆ ಕ್ಲಾಸ್?
ಕ್ಲಾಸು ಬೇಸಿಗೆ ರಜೆ ಇರುತ್ತಲ್ಲ ಆವಾಗ.
ಹಾಂ, ಬೇಸಿಗೆ. ಹಾಂ, ಬೇಸಿಗೆ ಟೈಮಲ್ಲಿ ಮಾತ್ರ, ಆಗ ಮಾತ್ರ.
ಹ್ಞೂ. ಹಾಂ ಹಾಂ. ಮತ್ತು ಶನಿವಾರ ಆದಿತ್ಯವಾರ ಇರುತ್ತೆ, ನಾನು ಹೋಗುವುದಿಲ್ಲ ಅಲ್ಲಿ.
ಯಾಕೆ?
ಈ ಈ ಶನಿವಾರ ಆದಿತ್ಯವಾರ ಹೋದಂತೆ ನೆಕ್ಸ್ಟು ಹೋ ಕಂಟಿನ್ಯೂಸ್ಲಿ ಹೋಗಬೇಕು, ಅದಕ್ಕೆ ರಗಳೆ ಆಗತ್ತಲ್ಲ.
ನಿನಗೇನು ಮಾಡಲಿಕ್ಕುಂಟು ಶನಿವಾರ ಈ ಥರ? ಹಾಂ, ಶ ನಿನಗೇನು ಮಾಡಲಿಕ್ಕುಂಟು ಶನಿವಾರ ಮತ್ತು ಆದಿತ್ಯವಾರ?
ಅಜ್ಜನ ಮನೆಗೆಲ್ಲ ಹೋಗ್ಬೇಕು, ನನ್ನ ಅಜ್ಜನ ಮನೆಗೆಲ್ಲ ಹೋಗಬೇಕಲ್ಲ.
ಅಜ್ಜನ ಮನೆಯಲ್ಲಿ ಹತ್ರವೆಯಾ?
ಮಂದಾರ್ತಿ. ಹಾಂ, ದುರ್ಗಾ ಪರಮೇಶ್ವರಿ ದೇವಸ್ಥಾನ.
ಹಾಂ, ಗೊತ್ತು ಗೊತ್ತು ಗೊತ್ತು. ಹಾಂ ಹಾಂ ಹಾಂ.
ಹಾಂ, ಅಲ್ಲಿ.
ಹಾಗೆ ಶನಿವಾರ ಮತ್ತು ಆದಿತ್ಯವಾರ ಅಜ್ಜನ ಮನೆಗೆ.
ಹಾಂ, ಹೌದು.
ಹಾಂ, ಇಲ್ಲ ಅಜ್ಜ ಕಾಯ್ತಾ ಇರ್ತಾರೆ ಅಲ್ವಾ?
ಹಾಂ
ಏನು ಬರಲಿಲ್ಲ ಸೃಷ್ಟಿ, ಅಜ್ಜಂದೋಗಿ ಅಲ್ಲಿ ತಲೆ ತಿನ್ಬೇಕಲ್ಲ.
ಹಾಂ.
<laughs> ಅದೇ ಯಾವುದಾದ್ರೂ ಸಂಭಾಷಣೆ ನೆನಪುಂಟಾ?
ಹೌದು, ನಾನು ಹೇಳಿ ನೆನಪಿಲ್ಲ ನಮಗೆ ಅಲ್ಲಿ ಬರೀ ಕುಣಿತ ಅಷ್ಟೇ.
ಹಾಂ, ಹೇಳ್ತೀಯಾ? ಹಾಂ,
ಆದರೆ ನಾನು ನಿಮಗೋಸ್ಕರ ಒಂದು ಕಲ್ತ್ಕೊಂಡು ಬಂದಿದ್ದೀನಿ.
ಓ ಆಯ್ತಾಯ್ತು, ಹೇಳು ನೋಡುವ.
ದೊಡ್ಡಪ್ಪ, ನೀವು ಚಿಂತಿಸುವ ಅಗತ್ಯವಿಲ್ಲ. ಹುಲಿಯ ಹೊಟ್ಟೆಯಲ್ಲಿ ಹುಲಿ ಮರಿಯೇ ಹುಟ್ಟುತ್ತದೆ. ನೀವು ಅಪ್ಪಣೆಯನ್ನು ಕೊಟ್ಟಿದ್ದೇ ಹೌದಾದರೆ ಚಕ್ರವ್ಯೂಹವನ್ನು ಭೇದಿಸಿ ವಿಜಯ ಪತಾಕೆಯನ್ನು ನಿಮ್ಮ ಪದತಲಕ್ಕೆ ತಂದು ಒಪ್ಪಿಸುವೆನು. ಕೊಡಿ ಅಪ್ಪಣೆಯನ್ನು.
ಹಾಂ, ಕೊಟ್ಟೆ ಅಪ್ಪಣೆ.
<laughs>
<laughs> ಮತ್ತೆ ಯಾವುದೆಲ್ಲ ಪಾತ್ರ ಮಾಡಿದ್ಯಾ ನೀನು?
ನಾನು ಬಾಲಗೋಪಾಲ, ಕೃಷ್ಣ, ತುಂಬ ಮುಂತಾದ ಹಾಡಿದ್ದೇನೆ.
ಹಾಂ ಯಾವ ಪಾತ್ರ ತುಂಬ ಹತ್ತಿರವಾದದ್ದು ನಿನಗೆ?
ನನಗೆ ತುಂಬ ಹತ್ತಿರವಾದದ್ದಂದರೆ ಬಾಲಗೋಪಾಲ.
ಬಾಲಗೋಪಾಲ. ಏನು ಮಾಡಲಿಕ್ಕಿತ್ತು ಅದರಲ್ಲಿ ಸ್ಟೇಜಿಗೆ ಹೋಗಿ?
ಹಾಂ, ಅದರಲ್ಲಿ ಫಸ್ಟು ನಮ್ಮದೇ ಎಂಟ್ರಿ ಇರತ್ತೆ ಬಾಲಗೋಪಾಲ ಅಂದರೆ.
ಹಾಂ ಹಾಂ ಹಾಂ
ಅಲ್ಲಿ ಹರೇ ರಮಣ ಅಂತ ಇದು ಭಾಗವತಿಗೆ ಬರ್ತದೆ ಅದು.
ಹಾಂ ಸರಿ.
ಹಾಂ, ಆಮೇಲೆ ಗೋಪಿಕೆ ವೇಷ, ಕೊಳಲನುದುವನ್ಯಾರೆ, ಅದರಲ್ಲಿ ಎಲ್ಲ ಇದ್ದಿದ್ದೆ.
ಹಾಂ, ಮತ್ತೆ? ಹ್ಞೂ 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 ಓಹೋ ಹೋ, ಹಾಗೆ. ಮತ್ತೆ ನಿನ್ನ ಹವ್ಯಾಸಗಳ ಬಗ್ಗೆ ಹೇಳು, ಏನು ಮಾಡ್ತೀಯಾ ಬಿಡುವಿನ ಹೊತ್ತಲ್ಲಿ?
ರಜೆ ಇರುವಾಗ ನಾನು ಕುಂದಾಪುರ ಕನ್ನಡ ಮಾತಾಡ್ತೇನೆ, ಹಾಗೆ ವಿಡಿಯೋ ಮಾಡ್ತೇನೆ ಕುಂದಾಪುರ ಕನ್ನಡದ ಬಗ್ಗೆ, ಲಾಗ್ಸ್ ಮಾಡ್ತೇನೆ, ಡ್ರಾಯಿಂಗು, ಹಾಗೆ ಯಕ್ಷಗಾನನೂ ಸ್ವಲ್ಪ ಮಾಡ್ತೇನೆ, ಹಾಗೆ ಸಿಂಗಿಂಗ್ ಮಾಡ್ತೇನೆ, ಲಾಗ್ಸ್ ಎಲ್ಲ ಮೊಬೈಲಲ್ಲಿ ರೆಕಾರ್ಡ್ ಮಾಡ್ತೇನೆ, ಆ ಥರ ಎಲ್ಲ ಮಾಡ್ತೇನೆ.
ಹಾಂ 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 ಹಾಂ. ಮತ್ತು ನೀನು ಕುಂದಾಪುರ ಕನ್ನಡ ಕಲಿತಾ ಇದ್ದೀಯಾ ಅಂತ ಹೇಳಿದ್ ನಿನಗೆ ಇಷ್ಟವಾ ಕುಂದಾಪುರ ಕನ್ನಡ ಕಲೀಲಿಕ್ಕೆ?
ಹೌದು ಹೌದು, ತುಂಬ ಇಷ್ಟ.
ಹಾಂ ಹಾಂ, ಹೇಳು ಹೇಳು ಹೇಳು.
ನಾನೊಂದು ಡೈಲಾಗ್ ಹೇಳಲಾ? ಕುಂದಾಪುರ ಕನ್ನಡ ನಮ್ಮ ಭಾಷೆ ಅಲ್ಲ ಮರ್ರೆ, ನಮ್ಮ ಬದುಕು.
ಓಹೋ, <laughs> ನಿಮಗೆ ಅದು ಕಲಿಬೇಕಂತ ಯಾಕೆ ಇಷ್ಟ ಆಯಿತು?
ಅದು ತುಂಬ ಮಾತಾಡ್ಲಿಕ್ಕೆ ಒಂಥರ ಖುಷಿ ಅದು.
ಎಷ್ಟು ಕಲಿತೆ ಈಗ? ಎಷ್ಟು ಸಮಯದಿಂದ ಕಲಿತಾ ಇದ್ದೀಯಾ?
ನಾನು ನಾನು ಕಲಿಯೋದಂತ ಹೇಗಿಲ್ಲ, ನನಗೆ ಬಂದಿದ್ದೆಲ್ಲ ನಾನು ಹೇಳ್ತಿದ್ದೀನಿ ಆ ಥರ.
ಆದರೆ ನಿನಗೆ ಯಾರಾದರೂ ಹೇಳಿಕೊಡ್ಬೇಕಲ್ಲ ಇದು ಸರಿಯಾ ತಪ್ಪಾ ಅಂತ.
ಹಾಂ, ಅಮ್ಮ ಹೇಳಿಕೊಟ್ಲು, ಪಪ್ಪ.
ಹ್ಞೂ. ಅಮ್ಮನಿಗೆ ಗೊತ್ತಾ ಕುಂದಾಪುರ ಕನ್ನಡ ಹೇಗೆ?
ಹಾಂ ಹಾಂ, ಅಂದರೆ ಅವರಿಗೆ ಕೇಂಡ್ ಕೇಂಡ್ ಅಭ್ಯಾಸ ಆಯ್ತಲ್ಲ.
ಕೇಳಿ ಕೇಳಿ ಅಭ್ಯಾಸ ಆಗಿದೆ.
ಹಾಂ ಹಾಂ, ತುಂಬ ಕಲಿತೆ ನಾನು.
ಹಾಗೆ ಎಷ್ಟು ಕಲಿತೆ ಈಗ ಹೇಳು? ಕಲಿತೆ. ಅಮ್ಮನ ಹತ್ರ ಕುಂದಾಪುರ ಕನ್ನಡದಲ್ಲಿ ಮಾತಾಡಬೇಕು, ಆಗ ಬೇಗ ಬರುತ್ತೆ.
ಹ್ಞೂ ಹಾಂ, ಹೌದು, ನಾವು ಮನೇಲಿ ಕುಂದಾಪುರ ಕನ್ನಡನೇ ಮಾತಾಡೋದು.
ಹೌದಾ?
ಹಾಂ, ಅಪ್ಪನ ಹತ್ರನೂ ಸಹ.
ಅಪ್ಪನ ಹತ್ರ ಕುಂದಾಪುರ ಕನ್ನಡದಲ್ಲೇ ಮಾತಾಡೋದು.
ಹಾಂ, ಹೌದು.
ಹಾಗೆ. ಮತ್ತೆ ಬೇರೆ ಏನು ಮಾಡ್ತೀಯಾ?
ಬೇರೆ ಏನು ಹೀಗೆ ಲಾಗ್ಸ್ ಎಲ್ಲ ಮಾಡ್ತೀನಿ.
ಅಮ್ಮನಿಗೆ ಸಹಾಯ ಎಲ್ಲ ಮಾಡಲ್ವಾ?
ಹಾಂ, ಸಹಾಯ ಮಾಡ್ತೀನಿ.
ಹಾಂ.
ನನಗೆ ಅಡುಗೆ ಮಾಡೋದಂದರೆ ತುಂಬ ಇಷ್ಟ.
ಓಹೋ ಹೋ, ಹಾಂ.
ಹೌದು, ಮೊನ್ನೆ ನಾನು ಅಜ್ಜಿ ಹೆಲ್ಪ್ ತಗೊಂಡು ಒಂದು ಚಟ್ನಿ ಮಾಡಿದ್ದೆ.
ಓ, ಚಟ್ನಿ ಮಾಡಿದ್ಯಾ? ಅದರ ರೆಸಿಪಿ ಹೇಳ್ತೀಯಾ?
ಹಾಂ ಹಾಂ ಹಾಂ, ನೆನಪುಂಟು.
ನೆನ್ಪುಂಟಾ? ಹಾಂ, ಹೇಳು ನೋಡುವ. ನೋ ಹ್ಞೂ ಹಾಂ ಹಾಂ
ಕಾಯಿ, ಚೂರು ಮೆಣಸು ಹಾಕಿ ಅರೆದು, ಆಮೇಲೆ ದಪ್ಪ ಮೆಣಸು ಬರ್ತದೆ ಅಲ್ಲ, ಅದು ಹಾಕಿ ಅರೆದು, ಉದ್ದ ಮೆಣಸು, ಹಾಂ, ಅದು ಹಾಕಿ ಅರೆದು ಚಟ್ನಿ ರೆಡಿ ಆಯಿತು.
ಹಾಂ. ಗಿಡ್ಡ ಮೆಣಸ ಉದ್ದ ಮೆಣಸ? ಹಾಂ ಹ್ಞೂ
ಸ್ವಲ್ಪ ನೀರು ಹಾಕಬೇಕು.
ಹಾಂ. ಮತ್ತೆ ಬೇರೆ ಯಾವುದು ಗೊತ್ತು ರೆಸಿಪಿ? ಯಾವುದು ಟ್ರೈ ಮಾಡಿದ್ಯಾ ಮನೆಯಲ್ಲಿ ಹೇಳು?
ರೆಸಿಪಿ ಹಾಂ ಮಾಡಿದ್ದೆ.
ಯಾವುದು ಮಾಡಿದ್ಯಾ? ಒಂದು ಚಟ್ನಿ. ಹಾಂ.
ಆಲೂ ಬನ್ ಬನ್ ಹಾಂ ಹಾಂ, ಅದು ಆಲೂ ಪಲ್ಯ ಮಾಡೋದು.
ಆಲೂ ಬನ್ನ? ಆಲೂ ಬನ್ ಹೇಗೆ ಹೇಳು ನೋಡುವ.
ನಾನು ಹೀಗೆ ಆಲೂಗಡ್ಡೆನೆಲ್ಲ ಕಟ್ ಕಟ್ ಮಾಡಿ, ಮೆಣಸು, ಗರಂ ಮಸಾಲೆ ಪೌಡರ್, ಖಾರ ಪುಡಿ ಎಲ್ಲ, ಉಪ್ಪು ಅದೆಲ್ಲ ಹಾಕಿ ಮಿಕ್ಸ್ ಮಾಡೋದು.
ಹಾಂ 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 ಹಾಂ
ಹಾಗೆ ಅದು ಮಾಡೋದು. ಅದರಲ್ಲಿ ಸ್ವಲ್ಪ ಅಮ್ಮನೂ ಹೆಲ್ಪ್ ಮಾಡಿದ್ದಾಳೆ.
ಹಾಂ ಹಾಂ ಹಾಂ.
ಆಮೇಲೆ ಇದು ಬ್ರೆಡ್ ಬರ್ತದಲ್ಲ, ಬ್ರೆಡ್ ಮೇಲೆ ಸ್ವಲ್ಪ ನಾನು ಆಲೂ ಬನ್ನಿದು ಹಾಕಿ ಅದಕ್ಕೆ ಅದ್ರ ಜೊತೆ ಅದರ ಮೇಲೆ ಸಾಸ್ ಏನಾದರೂ ಇದ್ದರೆ ಇಡೋದು ಅಷ್ಟೆ.
ಹೌದು. ಹಾಂ ಹಾಂ ಹಾಂ. ಹ್ಞೂ, ರೆಡಿ.
ರೆಡಿ.
ಯಾರು ತಿಂದರು ಆಲೂ ಬನ್ನು?
ತಂಗಿ, ನಾನು, ಮಾವ ತಿಂತು.
ಏನು ಹೇಳಿದ್ರು ತಿಂದು?
ಚಂದ ಮಾಡಿದ್ಯಾ, ಹೀಗೆ ಹಾಂ ಮಾಡ್ತಾ ಇರು ಅಂತ ಹೇಳಿದರು.
ಇನ್ನು ಮಾಡ್ತಾ ಇರು. ಹ್ಞೂ. ಎಷ್ಟು ಸಲ ಮಾಡಿದ್ಯಾ?
ಒಂದೇ ಸತಿ ಮಾಡಿರೋದು.
ಯಾಕೆ ಅವರಷ್ಟು ಹೇಳಿದ ನಂತರ ಇನ್ನೊಮ್ಮೆ ಮಾಡಿ ಕೊಡಬೇಕಲ್ಲ ನೀನು. ಹಾಂ.
ಮತ್ತು ಆಲೂ ಬೋಂಡ ಸಹ ಮಾಡಿದ್ದೆ.
ಓಹ್, ಆಗ್ಬೋದು. ಹಾಂ, ಎಲ್ಲ ಆಲೂದ್ದೇ ಏನು ಬೇರೆ
ಹಾಂ, ಬೇರೆ ಪಲ್ಯ ಮಾಡಿದ್ದೆ, ಟೊಮೆಟೊ.
ಯಾವುದ್ರದ್ದು ಪಲ್ಯ? ಟೊಮೆಟೊ ಪಲ್ಯ ಅಂತೂ ಮಾಡ್ತೀಯ.
ಹಾಂ, ಮಾಡ್ತೀನಿ.
ಹ್ಞೂ, ಎಲ್ಲ ಅಡಿಗೆ ಕಲ್ತೀಯ.
ಹಾಂ, ಮತ್ತು ಮ್ಯಾಗಿ, ಚಹಾ.
ಹಾಂ ಹಾಂ, ಮ್ಯಾಗಿ ಅದು ಸುಲಭ ಅಲ್ವಾ ಮ್ಯಾಗಿ ಮಾಡಲಿಕ್ಕೆ?
ಹಾಂ ಹಾಂ.
<laughs> ಹಾಗೆ. ಮತ್ತೆ ಶಾಲೆ ಬಗ್ಗೆ ಹೇಳು.
ಶಾಲೆ ಬಗ್ಗೆ ನನಗೆ ಮೂರು ಜನ ಫ್ರೆಂಡ್ಸ್ ಇದ್ದಾರೆ.
ಹಾಂ
ಅವರು ತನ್ವಿತಾ, ಸಮುದ್ಯತಾ ಮತ್ತು ನವ್ಯ ಅಂತ.
ಹಾಂ ಹಾಂ
ಅವರು ನನ್ನನ್ನೆಲ್ಲ ತುಂಬ ನೋಡ್ಕೊಳ್ತಾರೆ. ನನಗೇನಾದರೂ ಹರ್ಟ್ ಆದರೆ ಕೇರ್ ಮಾಡ್ತಾರೆ ತುಂಬ. ಅದರಲ್ಲಿ ನವ್ಯ ಅನ್ನೋಳು ನನ್ನ ತುಂಬ ಬೆಸ್ಟ್ ಫ್ರೆಂಡು.
ಹಾಂ ಹಾಂ
ಅವಳು ನಾನೇನಾದರೂ ಫುಡ್ ತಗೊಂಡು ಹೋಗಲಿಲ್ಲ ಅಂದರೆ ಅವಳು ಶೇರ್ ಮಾಡೋದು. ಮತ್ತು ಒಂದಿನ ನಾನು ಗ್ರೌಂಡಲ್ಲಿ ಆಡುವಾಗ ಬಿದ್ದೆ, ಅವಳೇ ನನಗೆ ಎಷ್ಟು ಅಮ್ಮನ ಥರ ಕೇರ್ ಮಾಡಿದ್ಲು.
ಹಾಂ
ಆ ಥರ ಫ್ರೆಂಡ್ಸ್ ಸಿಕ್ಕೋಕೆ ನಾನು ಪುಣ್ಯ ಮಾಡಿದ್ದೆ.
ಓಹೋ, ಅವ್ರು ಕೇಳಿದರೆ ತುಂಬ ಖುಷಿ ಆಗ್ತದೆ, ಜಾಸ್ತಿ ಕೇರ್ ಮಾಡ್ತಾರೆ ನೋಡು.
ಹಾಂ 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 ಹೌದು. ಹಾಂ ಹಾಂ
ನೀನು ಹೇಳು ಹೀಗೆ ಹೀಗೆ ನಾನು ಮಾತಾಡಿದ್ದೇನೆ ನಿಮ್ಮ ಬಗ್ಗೆ ಅಂತೇಳಿ ಜಾಸ್ತಿ ಕೇರ್ ಮಾಡ್ತಾಳೆ.
ಹಾಂ ಹಾಂ ಸರಿ.
ಹಾಂ, ಹಾಗೆ ಇಬ್ಬರು ಫ್ರೆಂಡ್ಸ್ ಮನೆ ಹತ್ರವೇ ಅವರು?
ಹಾಂ, ನವ್ಯ ನನ್ನ ಮನೆ ಹತ್ರನೇ, ಆದರೆ ನಾನು ಅವಳ ಮನೆಗೆ ಹೋಗಲಿಲ್ಲ.
ಹ್ಞೂ, ಯಾಕೆ ಹೋಗಲಿಲ್ಲ ಮನೆ ಹತ್ರ ಆಗಿ? ಅವಳು ಬಂದಿದ್ದಾಳ ನಿನ್ನ ಮನೆಗೆ?
ಇಲ್ಲ, ನಂದು ಇನ್ನೊಬ್ಳು ಫ್ರೆಂಡ್ ಇದ್ಲು ಪೂರ್ವಿ ಅಂತ.
ಹಾಂ ಹಾಂ
ಅವಳು ಮನೆಗೆ ನಾ ಹೋಗಿದ್ದೆ, ಅವಳು ನನ್ನ ಮನೆಗೆ ಬಂದಿದ್ಲು. ಆದರೆ ಅವಳೀಗ ಇಲ್ಲ, ಅವಳು ಬೇರೆ ಸ್ಕೂಲಿಗೆ ಹೋದ್ಲು.
ಹ್ಞೂ. ಓ, ಈಗ ಸಿಗಲ್ವಾ ಅವಳು?
ಅವಳು ನನ್ನ ಬೆಸ್ಟ್ ಫ್ರೆಂಡ್ ಆಗಿದ್ಲು. ಆ ಫೋನ್ ನಂಬರೆಲ್ಲ ಇದೆ ಅವಳಿಗೆ, ರಜೆ ಎಲ್ಲ ಇದ್ದಾಗ ಮಾಡ್ತಾಳೆ ಅವಳು ಕಾಲ್. ಈಗ ಮಾಡಿದಾಳೆ ಮೊನ್ನೆ.
ಮಾಡಿದ್ಲಾ?
ಹಾಂ ಹಾಂ, ಮಾತಾಡ್ತಾ ಇರ್ತೀರಿ.
ಹಾಗೆ ಮಾತಾಡ್ತಾ ಇರ್ತೀರಿ. ಹ್ಞೂ, ಮತ್ತೆ ಟೀಚರೆಲ್ಲ ಏನು ಹೇಳ್ತಾರೆ, ಇಷ್ಟು ಟ್ಯಾಲೆಂಟೆಡ್ ಹುಡುಗಿ ನಮ್ಮ ಸ್ಕೂಲಲ್ಲಿ ಇದ್ದಾಳೆ?
ಹಾಂ, ನಂದೊಬ್ಬರು ಮ್ಯಾಮ್ ಇದ್ದಾರೆ, ತುಂಬ ಇಷ್ಟ.
ಹಾಂ
ಎಲ್ಲರೂ ಅಂದರೆ ಇಷ್ಟ ನನಗೆ, ಆದರೆ ಅದರಲ್ಲಿ ತುಂಬ ಇಷ್ಟ ಅಂದರೆ ಗ್ಲಾನಿಸ್ ಮ್ಯಾಮ್ ಅಂತ ಇದ್ದಾರೆ.
ಹಾಂ ಹಾಂ
ಅವರಿಗೆ ನನ್ನ ಟ್ಯಾಲೆಂಟ್ ಎಲ್ಲ ಗೊತ್ತಿದೆ. ಅವ್ರು ಹಾಗೆ ನನಗೆ ತುಂಬ ಚಾನ್ಸಸ್ಸು ಎಲ್ಲ ಕೊಟ್ಟಿದ್ದಾರೆ.
ಹಾಂ ಹಾಂ
ಅವ್ರಿಗೆ ನಾನು thanks ಹೇಳಬೇಕು.
ಹಾಂ ಹಾಂ
ಸೊ ಅದಕ್ಕೆ ನನಗೆ ಅವ್ರು ತುಂಬ ಇಷ್ಟ.
ಹ್ಞೂ
ಹಾಗೆ ಶ್ರೀಲತಾ ಮ್ಯಾಮ್ ಅಂತಲೂ ಇನ್ನೊಬ್ಬರಿದ್ದಾರೆ. ಅವರು ನನಗೆ ಫಸ್ಟ್ ಸ್ಟ್ಯಾಂಡರ್ಡಿಂದನೂ ನನಗೆ ಹಾಡು ಎಲ್ಲ ಫಸ್ಟ್ ಸ್ಟ್ಯಾಂಡರ್ಡಿಂದ ನಂಗೆ ಅವ್ರ ಫೇವ್ರೆಟ್ ಟೀಚರು.
ಹ್ಞೂ ಓಹೋ, ಹಾಂ
ಅವರು ಎಲ್ಲದಕ್ಕೂ ನನ್ನ ಕೇರ್ ಮಾಡ್ತಾರೆ, ಅಮ್ಮನ ಥರ ಕೇರ್ ಮಾಡ್ತಾರೆ.
ಹ್ಞೂ
ಸೊ ಅವ್ರು ನಂಗೆ ತುಂಬ ಇಷ್ಟ.
ಹ್ಞೂ ಅಂತ ಟೀಚರ್ಸ್ ಎಲ್ಲ ಖುಷಿ ಆಗ್ತದೆ ಬಿಡು.
ಹಾಂ,
ಹ್ಞೂ, ಹಾಗೆ ತುಂಬ ಈ ಸ್ಕೂಲಲ್ಲೆಲ್ಲ ಸಂಗೀತದಲ್ಲಿ ನೀನೇ ಫಸ್ಟ್ ಅಂತಲ್ಲ.
ಹೌದು. ಹಾಂ,
ಮತ್ತೆ ಮನೆಯವರ ಬಗ್ಗೆ ಹೇಳು.
ಮನೆಯವ್ರ ಬಗ್ಗೆ ನನಗೆ ತುಂಬ ಸಪೋರ್ಟ್ ಮಾಡೋದಂದರೆ ದಡಪ್ಪ.
ಹ್ಞೂ
ಅವರು ನಂದು ಪ್ರತಿಯೊಂದು ವಿಭಾಗದಲ್ಲೂ ಹಾಡೋದಾಗಲಿ, ಏನಾದರೂ ಕುಣಿತದಾಗಲಿ, ಎಕ್ಸಾಮ್ ಬರಲಿ, ಎಕ್ಸಾಮ್ ಬಂದಾಗ ಅವರು ಯಾವ ಥರ ಕೇರ್ ಮಾಡ್ತಾರಂದರೆ ಅಪ್ಪನ ಥರ ಕೇರ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ರಿಗೆ ಮಕ್ಕಳಿಲ್ಲ, ಅವ್ರು ನಮ್ಮನ್ನೇ ಎಲ್ಲ ಮಕ್ಕಳ ಥರ ನೋಡ್ಕೊಳ್ತಾರೆ.
ಹ್ಞೂ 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 ಹ್ಞೂ
ಅವರು ಎಕ್ಸಾಮ್ ಬಂದರೆ ಸೈ ಆಲ್ the best, ಒಳ್ಳೆ ಮಾಡಿ ಬರಿಬೇಕು, ಮಾರ್ಕ್ಸ್ ಕೇಳ್ತೀನಿ ನಾನು ಅಂತೆಲ್ಲ ತುಂಬ ಕೇರ್ ಮಾಡಿ ಹೇಳ್ತಾರೆ.
ಹ್ಞೂ
ಹಾಗೆ ಇದರಲ್ಲೂ ಸಿಂಗಿಂಗಲ್ಲೂ ಕೂಡ ಅವರು ನೀನು ಚಂದ ಮಾಡಿ ಹಾಡಬೇಕು, ಫಸ್ಟ್ ಪ್ರೈಸ್ ನಿನಗೆ, ನೀನು ಚಂದ ಮಾಡಿ ಹಾಡಿದ್ಯಾ ಅಂತ ನನ್ನ ಅಪ್ರಿಷಿಯೇಟ್ ಮಾಡ್ತಾರೆ.
ಹ್ಞೂ
ಹಾಂ,
ಮಾಡ್ತಾರೆ. ಮತ್ತು ಅಪ್ಪ ಅಮ್ಮ ಹೆಸರೇನು ಅಪ್ಪ ಅಮ್ಮಂದು?
ನನ್ನ ಅಪ್ಪನ ಹೆಸರು ಜಗದೀಶ್ ಆಚಾರ್ಯ ಗುಣ್ಮಿ, ನನ್ನ ಅಮ್ಮನ ಹೆಸರು ಜಯಲಕ್ಷ್ಮಿ ಜೆ ಆಚಾರ್ಯ ಗುಣ್ಮಿ ಅಂತ.
ಹ್ಞೂ. ಮತ್ತು ತಂಗಿ ತಮ್ಮ ಇದ್ದಾರಾ?
ಹಾಂ, ತಂಗಿ ಇದ್ದಾಳೆ, ಸಂಸ್ಕೃತಿ ಜೆ ಆಚಾರ್ಯ.
ಏನು ಹೆಸರು ತಂಗಿದ್ದು?
ಹಾಂ, ಅವಳು ಎಷ್ಟನೇ ಕ್ಲಾಸ್ ಈಗ?
ಅವಳು ಅಂಗನವಾಡಿ ಕೇಂದ್ರ.
ಓ, ಸಣ್ಣದು.
ಹಾಂ ಹೌದು.
ಹಾಂ, ಅವಳು ಹಾಡ್ತಾಳಾ?
ಅವಳು ಹಾಡ್ತಾಳೆ, ಅವಳಿಗೊಂದು ಫೇವ್ರೇಟ್ ಹಾಡಿದೆ, ನಾನು ನಂದಿನಿ ಹಾಡು ಕೇಳಿದ್ರೆ ನೀವು?
ಹಾಂ, ಓಹೋ, ಹಾಂ, ಕೇಳಿದ್ದೇನೆ ಕೇಳಿದ್ದೇನೆ. ಓ, ಅದನ್ನೀಗ ಹಾಡ್ತಾ ಇರ್ತಾಳಾ?
ಹಾಂ
ಇನ್ನು ಜಗಳೆಲ್ಲ ಮಾಡ್ತೀರಾ ಇಬ್ಬರಿಗೂ? ಚರ್ಚೆ ಏನಾದರೂ ಆಗ್ತದಾ ಮನೆಯಲ್ಲಿ?
ಹ್ಞೂ ಹೌದು. ಹ್ಞೂ ಜಾಸ್ತಿ ಅಂದರೆ ಮೊಬೈಲ್ ವಿಷಯಕ್ಕೆ, ಚಾಕ್ಲೇಟ್ ವಿಷಯಕ್ಕೆ ಅದಕ್ಕೆ.
ಹ್ಞೂ, ಯಾವ ವಿಷಯಕ್ಕೆ ಜಾಸ್ತಿ? ಹಾಂ, ಓ, ಚಾಕ್ಲೇಟ್ ವಿಷಯಕ್ಕೆ.
ಹಾಂ, ನಾನು ತಕ್ಕೊಂಡಿದ್ದೆ ಅವಳಿಗೆ ಬೇಕು.
ಹಾಂ ಹಾಂ, ಅದು ಹಾಗೆ ಅಲ್ಲ, ಅಕ್ಕ ತಂಗಿದ್ದು ಇದೇ ಅದು ಹಾಗೆ.
ಹಾಂ ಆ ಹ್ಞೂ ಹಾಂ.
ಹಾಂ ಹ್ಞೂ
ಮತ್ತು ಅವಳು ನನಗೆ ತುಂಬ ರಗಳೆ ಕೊಡ್ತಾಳೆ, ಅದು ನಾನೇನು ಮಾಡಲ್ಲ.
ಹಾಂ.
ನಾನು ಸುಮ್ಮನೆ ಇದ್ದರೆ ಒಂದು ಹೊಡೆದು ಹೋಗ್ತಲೆ, ಆಮೇಲೆ ನಾನು ಅವಳಿಗೆ ಹೊಡಿಬೇಕು, ಆಮೇಲೆ ನಾನು ಅಮ್ಮನ ಹತ್ರ ಬೈಸ್ಕೊಳ್ಳೋದು.
ಮತ್ತೆ ನೀನು ಮುಂದೆ ಏನಾಗಬೇಕಂತಿದ್ದೀಯ ಹೇಳು ನೋಡುವ.
ನಾನು ಐಸ್ ಡಾಕ್ಟರ್ ಆಗಬೇಕಂತ ಇಷ್ಟಪಡ್ತೀನಿ.
ಯಾಕೆ?
ಯಾಕಂದರೆ ನನ್ನ ದೊಡ್ಡಪ್ಪ ಬ್ಲೈಂಡು, ಅವರಂತ ತುಂಬ ಜನಕ್ಕೆ ನಾನು ದೊಡ್ಡೋಳಾಗಿ ಕಣ್ಣು ಸರಿ ಮಾಡಿ ಎಲ್ಲ ಮಾಡಬೇಕಲ್ಲ, ಅದಕ್ಕೆ.
ನಿನ್ನ ದೊಡ್ಡಪ್ಪನನ್ನು ನೋಡಿ ನಿನಗೆ ಇದು ಕಣ್ಣಿನ ಡಾಕ್ಟರ್ ಆಗ್ಬೇಕಂತೇಳಿ ಆಸೆ.
ಹಾಂ ಹ್ಞೂ ಹ್ಞೂ ಹೌದು ಹೌದು ಹೌದು.
ದೊಡ್ಡಪ್ಪನ ಹತ್ರ ಹೇಳಿದ್ಯಾ? ಏನು ಹೇಳಿದ್ರು ದೊಡ್ಡಪ್ಪ? ಖುಷಿ ಆಯ್ತು.
ದೊಡ್ಡಪ್ಪ ಆಗುವ ಹಾಂ ಹಾಂ ಹೌದೌದು.
ಅವರೇ ಅಲ್ಲ ದೊಡ್ಡಪ್ಪ ನಿಂಗೆ ಸಪೋರ್ಟ್ ಮಾಡುವವರು?
ಹಾಂ, ನೀನು ಆಗ್ತೀಯಾ, ಚೆನ್ನಾಗಿ ಓದಬೇಕು, ನೀನು ಆಗ್ತಿ ಹಾಗೇ ಆಗ್ತೀಯಾ ಅಂತ ಹೇಳಿದರು.
ಹ್ಞೂ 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 ಅಷ್ಟು ಹೇಳಿದ್ರಲ್ಲ.
ಹಾಂ ಹಾಂ
ಮತ್ತೆ ಸೃಷ್ಟಿ, ಈಗ ನಿನ್ನ ಊರ ಬಗ್ಗೆ ನೀನು ಮಾತಾಡಬೇಕು ನೋಡುವ. ನೀನು ತುಂಬ ಮಾತಾಡ್ತೀಯ, ಹಾಗಾಗಿ ನೀನು ಮಾತಾಡುವಾಗ ನನಗೆ ನೀನು ಐದನೇ ಕ್ಲಾಸ್ ಅಂತ ಆಗೋದೇ ಇಲ್ಲ, ನಿನ್ನ ಹತ್ತನೇ ಕ್ಲಾಸಲ್ಲಿ ಇದ್ದೀಯಾ ಅಂತ ಆಗುತ್ತೆ ನನಗೆ.
ಹಾಂ
ಹಾಗಾಗಿ ನಿನ್ನ ನಿನ್ನ ಊರ ಬಗ್ಗೆ ನನಗೆ ತಿಳ್ಕೊಳ್ಬೇಕು, ಹೇಳು.
ಹಾಂ ಸರಿ. ನಮ್ಮ ಊರಿನಲ್ಲಿ ತುಂಬ ಟ್ಯಾಲೆಂಟೆಡ್ ಮನುಷ್ಯರೆಲ್ಲ ಇದ್ದಾರೆ.
ಅದರಲ್ಲಿ ಒಬ್ಳು ನೀನು. <laughs> ಹಾಂ, ಹೇಳು ಹೇಳು.
ಕಾಳಿಂಗ್ನವ್ರಂತ ಗೊತ್ತಾ?
ಹಾಂ, ಕೇಳಿದ್ದೇನೆ ಹೆಸರು.
ಅವರು ತುಂಬ ಒಳ್ಳೆ ಭಾಗವತರು, ಮತ್ತು ತುಂಬ ಜನ ಇದ್ದಾರೆ, ನಂಗೆ ಅವ್ರ ಪರಿಚಯ ಎಲ್ಲ ಇಲ್ಲ.
ಹ್ಞೂ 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 ಹೇಳು. ಹ್ಞೂ
ಅದೇ ನನಗೆ ನನ್ನ ಊರ ಬಗ್ಗೆ ಹೆಮ್ಮೆ ಆಗ್ತದೆ, ಆ ಥರ ಮನುಷ್ಯರೆಲ್ಲ ಇದ್ದಾರೆ ಅಂತ.
ಹ್ಞೂ ಹ್ಞೂ ಈಗ ನಿನ್ನ ಊರಲ್ಲಿ ನೋಡುವಂಥದ್ದು ಏನೆಲ್ಲ ಇದೆ?
ನನ್ನ ಊರಲ್ಲಿ ಗೆದ್ದೆ, ಹಕ್ಕಿಗಳು ಬೆಳಗ್ಗೆ ಆದ ತಕ್ಷಣ ಹಕ್ಕಿಗಳು ಚಿವ್ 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 ಅಂತ ಇರುತ್ತೆ.
ಹ್ಞೂ ನಿಂಗೆ ಬೇಜಾರಾದಾಗೆಲ್ಲ ಎಲ್ಲಿ ಹೋಗ್ತೀಯಾ ನಿಮ್ಮ ಮನೆ ಹತ್ರ?
ನಾನು ಬೇಜಾರಾದಾಗ ನನ್ನ ಅಜ್ಜನ ಮನೇಲಿದ್ದರೆ ನಾನು ಸೈಕಲ್ ತಗೊಂಡು ದೂರ ಹೋಗ್ಬಿಡ್ತೀನಿ.
ಓ, ಸೈಕಲ್ ಬಿಡ್ತೀಯಾ?
ಹಾಂ, ಹಾಗೆ ಸಹ ನಾನು ಮರ ಸಹ ಹತ್ತೀನಿ.
ಹ್ಞೂ, ಮತ್ತೆ? ಓ, ಮರ ಎಲ್ಲ ಹತ್ತಿ? ಯಾಕೆ ಮರ ಹತ್ತುದು ಏನು?
ಹಾಂ, ನನಗೆ ಇಷ್ಟ ಮರ ಹತ್ತಿ ಅದರಲ್ಲಿರೋ ಹೂಗಳೆಲ್ಲ ಕೀಳೋದು, ಮತ್ತು ಅದನ್ನು ಅದರ ಬೀಜ ಬರ್ತದಲ್ಲ ಅದನ್ನೆಲ್ಲ ನೆಟ್ಟೋದು, ಆ ಥರ ಎಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ನಾನು ಮ್ಯಾಂಗೋ ಗಿಡ ನಟ್ಟಿದ್ದೀನಿ, ಅದನ್ನು ಡೈಲಿ ವಾಟರ್ ಹಾಕಿ ಇದು ಮಾಡಬೇಕು.
ಹ್ಞೂ
ಆದರೆ ಒಂದಿನ ನಮ್ಮ ಮನೇಲಿ ಒಂದು ನಾಯಿ ಇದೆ, ಚಿಕ್ಕ ಮರಿ, ಅದು ಒಂದಿನ ಅದಕ್ಕೆ ಏನಾದರೂ ಇದ್ದರೆ ಅದರಲ್ಲಿ ಗೊರಟು ಬರ್ತದಲ್ಲ, ಗೊರಟು ಕೂಡ ಬಿಸಾಗಿದ್ದಾಗ ಅದು ಇದಾಯ್ತಾ, ಆವಾಗ ಅದು ಗೊರಟು ಅದರಲ್ಲೇ ಇದ್ದಿತ್ತು.
ಹ್ಞೂ ಹ್ಞೂ ಹೌದೌದು. ಹಾಂ ಹಾಂ
ಆವಾಗ ನಮ್ಮನೆ ನಾಯಿ ಅದು ಕಚ್ಕೊಂಡೇ ಹೋಯಿತು, ಅದು ಹದ್ದು ಹಾಕ್ತಿಲ್ಲ.
ಓ, ನಿಂದು. ಹಾಂ,
ಆಮೇಲೆ ಮತ್ತೊಂದು ಗಿಡ ನಟ್ಟಿದ್ದೆ ಹೆಂಗೆಲ್ಲ ಮಾಡಿ, ಈಗ ಗ್ರೋ ಆಯ್ತದು.
ಅದಕ್ಕೆಲ್ಲ ಹಾಂ ಅದಕ್ಕೆಲ್ಲ ಸುತ್ತ ಇದಿಡಬೇಕಿತ್ತು, ಮುಳ್ಳೆಲ್ಲ ಇಡಬೇಕಿತ್ತು.
ಹಾಂ ಹೌದು, ಮಾಡಿದ್ದೆ. ಹಾಂ ಇಟ್ಟಿದ್ದೆ.
ಈಗ ಮಾವಿನ ಹಣ್ಣು ಆದ ನಂತರ ನನಗೆ ತರಬೇಕಿಲ್ಲಿ.
ಹಾಂ ಸರಿ, ಹ್ಞೂ ಸರಿ ಸರಿ ತರ್ತೀನಿ.
ಹಾಂ, ತರ್ತೀಯಲ್ಲ? ಅದು ಇನ್ನೆಷ್ಟು ವರ್ಷ ಹೋಗುತ್ತೆ ಅನ್ನ. ಆಗ ನೀನೆಲ್ಲಿರ್ತೀಯ, ನಾನೆಲ್ಲಿರ್ತೇನ <laughs> ಅಲ್ವಾ?
ಹೌದು.
ಹ್ಮ್ ಸರಿ, ಹಾಗಾದ್ರೆ ಈಗ ಇನ್ನೊಂದು ನಾನು ಆಗ ಕೇಳಿದೆ ನೋಡು, ಒಂದು ಹಾಡು ಹಾಡ್ಬೇಕಂತೇಳಿ.
ಹಾಂ ಸರಿ.
ಈಗ ಒಂದು ಹಾಡು ಹಾಡ್ತೀಯಾ? ಸರಿ, ಹಾಡು.
ಹಟ್ಟಿಯಂಗಡಿಯ ವಾಸ ಗಣನಾಯಕ, ಮುಟ್ಟಿ ಪೂಜೆ ಮಾಡುವಾಸೆ ಓ ವಿನಾಯಕ, ಬಾರು ಗಣೇಶ ನಲಿದು ಬಾರು ಗಣೇಶ, ಬಾರು ಗಣೇಶ ಒಲಿದು ಬಾರು ಗಣೇಶ. ಸಂಕಷ್ಟಿ ದಿನದಲ್ಲಿ ಸಂಕಷ್ಟ ಪರಿಹರಿಸೋ ಉತಿಷ್ಠ ಗಣಪತಿಯೇ ನೀನಾಗಿ ಬಂದಿರುವೆ. ಸಂಕಷ್ಟಿ ದಿನದಲ್ಲಿ ಸಂಕಷ್ಟ ಪರಿಹರಿಸೋ ಉತಿಷ್ಠ ಗಣಪತಿಯೇ ನೀನಾಗಿ ಬಂದಿರುವೆ. ಭಕ್ತರ ಕಾಮಧೇನು ನಮಗಾಗಿ ನೀನಿರಲು, ಭಕ್ತರ ಕಾಮಧೇನು ನಮಗಾಗಿ ನೀನಿರಲು, ನಿತ್ಯವೂ ನಾಮ ಸ್ಮರಣೆ ಮಾಡುವಾಸೆಯಾಗಿದೆ. ಬಾರು ಗಣೇಶ ನಲಿದು ಬಾರು ಗಣೇಶ, ಬಾರು ಗಣೇಶ ಒಲಿದು ಬಾರು ಗಣೇಶ. ಭಾದ್ರಪದ ಶುಕ್ಲ ಚೌತಿ ಮನೆ ಮನೆಗೂ ನಿನ್ನ ಮೂರ್ತಿ, ಕೊಂಡೊಯ್ದು ಪೂಜಿಪರು ಜಗವೆಲ್ಲ ನಿನ್ನ ಕೀರ್ತಿ. ಭಾದ್ರಪದ ಶುಕ್ಲ ಚೌತಿ ಮನೆ ಮನೆಗೂ ನಿನ್ನ ಮೂರ್ತಿ, ಕೊಂಡೊಯ್ದು ಪೂಜಿಪರು ಜಗವೆಲ್ಲ ನಿನ್ನ ಕೀರ್ತಿ. ಭಕ್ತಿಯ ಹೂ ಹಣ್ಣುಗರಿಕೆಯ ಅರ್ಪಿಸಲು, ಭಕ್ತಿಯ ಹೂ ಹಣ್ಣುಗರಿಕೆಯ ಅರ್ಪಿಸಲು, ಮುಕ್ತಿಯ ದಾರಿ ತೋರಲೆಂದು ಬರುವ ದೇವನೇ, ಬಾರು ಗಣೇಶ ನಲಿದು ಬಾರು ಗಣೇಶ, ಬಾರು ಗಣೇಶ ಒಲಿದು ಬಾರು ಗಣೇಶ. ಹಟ್ಟಿಯಂಗಡಿಯ ವಾಸ ಗಣನಾಯಕ, ಮುಟ್ಟಿ ಪೂಜೆ ಮಾಡುವಾಸೆ ಓ ವಿನಾಯಕ, ಬಾರು ಗಣೇಶ ನಲಿದು ಬಾರು ಗಣೇಶ, ಬಾರು ಗಣೇಶ ಒಲಿದು ಬಾರು ಗಣೇಶ, ನಲಿದು ಬಾರು ಗಣೇಶ.
ಸರಿ ಸೃಷ್ಟಿ, ಕಾರ್ಯಕ್ರಮವನ್ನ ಮುಗಿಸುವ ಸಮಯ ಬಂದಿದೆ. ಹೀಗೆ ನಗು ನಗುತ್ತಾ ಇರು, ಪಟ್ಪಟ ಅಂತ ಮಾತಾಡ್ತಾ ಇರು, ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಮಸ್ಕಾರ.
ಧನ್ಯವಾದಗಳು. Thank you. ನಾನು ಒಂದು ವಿಷಯ ಹೇಳಬೇಕು ಮೇಡಮ್.
ಹಾ, ಹೇಳಿ ಹೇಳು.
ಏನಂದರೆ, ನನ್ನ ಅವಕಾಶ ಕೊಟ್ಟ ಆಕಾಶವಾಣಿ ತಂಡಕ್ಕೆ ತುಂಬ ಧನ್ಯವಾದಗಳು, ತುಂಬು ಹೃದಯದ ಧನ್ಯವಾದಗಳು.
ಹ್ಮ್ ಹ್ಮ್
ಹಾಗೆ ನನ್ನ ತಪ್ಪಿದರೆ ನನ್ನನ್ನು ತುಂಬ ಕ್ಷಮಿಸಿ. ಸರಿ.
ತಪ್ಪೇನು ಅದರಲ್ಲಿ? ತಪ್ಪೇನಿಲ್ಲ ಅಲ್ಲ, ಏನ್ ತಪ್ಪಿತ್ತು? ಹಾ, ನಿನ್ನ ಮನಸ್ಸು ಬಿಚ್ಚಿ ಮಾತಾಡಿದಲ್ಲ ನೀನು, ಅದರಲ್ಲಿ ತಪ್ಪೆಲ್ಲಿಂದ ಬಂತು ಸೃಷ್ಟಿ? ಸರಿ, ಹೀಗೆ ನಗು ನಗುತ್ತಾ ಇರು ಪುಟ್ಟ, ಆಯ್ತಾ?
ಸರಿ, thank you. ಸರಿ.
ಧನ್ಯವಾದಗಳು.
ಇದುವರೆಗೆ ಬಾಲ ಪ್ರತಿಭೆ ಸೃಷ್ಟಿ ಆಚಾರ್ಯ ಅವಳೊಂದಿಗೆ ನಡೆಸಿದ ಮಾತುಕತೆ ಕೇಳಿದಿರಲ್ವಾ? ಮಾತುಕತೆ ನಡೆಸಿಕೊಟ್ಟವರು ರಶ್ಮಿ ಜೆ ರೈ.
ಇಲ್ಲಿಗೆ ಇಂದಿನ ಬಾಲವೃಂದ ಕಾರ್ಯಕ್ರಮ ಮುಕ್ತಾಯವಾಯಿತು. ಮುಂದಿನ ಬಾಲವೃಂದದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.